ನನ್ನ ಹೆಸರು ಆ್ಯಂಥನಿ ಸಜೀತ್ ಅಂತ, ನೀಡುವ ಹೃದಯ ಫೌಂಡೇಶನ್ ಬ್ಯಾಂಗ್ಳೂರಿಂದ, ಹಾರ್ಟ್ ಆಫ್ ಗಿವಿಂಗ್ ಬ್ಯಾಂಗ್ಳೂರ್. ಸೊ ನಾನು ಕಂಪ್ಯೂಟರ್ ಮತ್ತು ಸ್ಪೋರ್ಟ್ಸ್ ಆ್ಯಂಡ್ ಎಡ್ಯುಕೇಷನ್ ಪ್ರಮೋಟ್ ಮಾಡ್ತಾ ಇದ್ದೀನಿ ನಮ್ಮ ಫೌಂಡೇಶನ್ ಮುಖಾಂತರ, ಎಸ್ಪೆಷಲಿ ಪಿಂಕ್ ರೂಮ್ನ. ಪಿಂಕ್ ರೂಮ್ ಅನ್ನೋದು ನಮ್ಮ ಮಗಳ ಬೇಸ್ಮೆಂಟ್ ಬೇಸ್ ಮಾಡಿ ನಾನು ಮಾಡ್ತಾ ಇರೋದು. ನಮ್ಮ ಮಗಳಿಗೆ ಕಷ್ಟ ಆಗಿರೋದು ಬೇರೆ ಮಕ್ಳಿಗೆ ಆಗಬಾರ್ದು ಅನ್ನೋದು ಇಂಟೆನ್ಷನಿಂದ ಮಾಡ್ತಾ ಇದ್ವಿ. ಅದನ್ನು ಫುಲ್ ಫೋಕಸ್ ಕೊಡ್ತಾ ಇದ್ವಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
In addition to that, education ಮೇಲೆ, ಸೊ ಕಂಪ್ಯೂಟರ್ ಲಿಟ್ರಸಿ ಇವತ್ತು ಕೋಲಾರಲ್ಲಿ ಯಾವ ಸ್ಕೂಲ್ಗೆ ಹೋದರೂ ನಾನು ಎಲ್ಲ ಮಕ್ಕಳು ಅಷ್ಟೊಂದು ಬ್ರಿಲಿಯಂಟ್ ಆಗಿದ್ದಾರೆ. ಬಟ್ ಕಂಪ್ಯೂಟರ್ ಮತ್ತು ಇಂಗ್ಲೀಷಲ್ಲಿ ಸ್ವಲ್ಪ ಲ್ಯಾಕ್ ಆಗಿದ್ದಾರೆ ಅಂತ ನನ್ನ ಫೀಲ್ ಆಯಿತು. ಸೊ ಅದು ನನ್ನ ಅನಿಸಿಕೆ ಮೇ ಬಿ. ಬಟ್ ಅದನ್ನು ಕರೆಕ್ಟ್ ಮಾಡೋಕ್ಕೆ ನಾನಿವಾಗ ಸುಮಾರು ಕಡೆ ಕಂಪ್ಯೂಟರ್ ಲ್ಯಾಬ್ನ ಸೆಟಪ್ ಮಾಡ್ತಾಯಿದ್ದೀನಿ. ಆಗಿದೆ ಇವಾಗ ಸದ್ಯಕ್ಕೆ ಒಂದು 20-23 ಲ್ಯಾಬ್ಸ್ ಆಗಿದೆ. ಅದರಲ್ಲಿ 70% ಕೋಲಾರಲ್ಲಿದ್ದ ಆಗಿದೆ. ಸೊ ಕಂಪ್ಯೂಟರ್ ಲಿಟ್ರೇಟ್ ಆಗಬೇಕು ಅನ್ನೋದು ಒಂದೇ ಒಂದು ಇಂಟೆನ್ಷನ್. ಪ್ಲಸ್ ಕೋಲಾರಿಂದ ಯಾರಾದರೂ ಒಬ್ಬರಾದರೂ IAS, IPS ಮಾಡಬೇಕು ಅನ್ನೋದು ಮೇಜರ್ ಫೋಕಸ್ ಇದೆ ನನಗೆ. ಸೊ ನಮ್ಮ ಮಕ್ಳು ಆಗೋಕ್ಕಾಗಿಲ್ಲ, ಬಟ್ ಬೇರೆ ಯಾರಾದರೂ ಮಾಡಬೇಕು ಅನ್ನೋದು ಒಂದು ಇಂಟೆನ್ಷನ್ ಇದೆ. ನೋಡೋಣ, ದೇವ್ರ ದಯ ಆಗುತ್ತೆ. ಸೊ ಇವತ್ತಿಂದು ನಮ್ಮ ಸರ್ ದೇವರಾಜ್ ಸರ್ ನನಗೆ ಮೊನ್ನೆ ಫೋನ್ ಮಾಡಿ ಹೇಳಿದ್ರು, ಈ ಥರ ಊರಲ್ಲಿ ಹಬ್ಬ ಇದೆ ಅಂತ. ಸೊ ಅಲ್ಲಿ ಏನಾದರೂ ಮಾಡ್ಬೋ ಈ ಥರ ಕಂಪ್ಯೂಟರ್ ಮತ್ತು ಲ್ಯಾಪ್ಟಾಪ್ ಆಗ್ಬೋದಾ ಅಂತ ಕೇಳಿದ್ರು. ನನಗೆ ಅದಕ್ಕಿಂತ ಬೇರೆ ಏನು ಮಾಡೋಕ್ಕಾಗತ್ತೆ? ಸೊ I immediately agreed, ಬರ್ತೀನಿ ಸರ್, ನಾನು ತೊಗೊಂಡು ಬರ್ತೀನಿ ಅಂತ ಹೇಳಿದೆ. ಸೊ ಇವತ್ತು ಬಂದುಬಿಟ್ಟು ಇವತ್ತು ದೀಪಾವಳಿ ಅನ್ನೋದು ಟ್ರೂ ದೀಪಾವಳಿ ನೋಡಿದ್ದೀನಿ ಇವತ್ತು ಈ ಗ್ರಾಮದಲ್ಲಿ. ಈ ಪೂಜೆ ಎಲ್ಲ ಆಗಿ ತುಂಬ ಚೆನ್ನಾಗಿದೆ. ಸೊ ಬಿಗ್ಗೆಸ್ಟ್ is ನಮ್ಮಿಂದ ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಯ್ತಲ್ಲ, ನಾಲೆಜ್ ಕೊಡೋಕ್ಕಾಗತ್ತೆ ಅನ್ನೋದು ತುಂಬ ಸಂತೋಷ ಆಗಿದೆ ನನಗೆ. ಇವತ್ತು ಒಳ್ಳೆ ದಿವಸ, ಸೊ ಒಳ್ಳೆ ಕಾರ್ಯ ಆಗಿದೆ ಅಂತ ನನಗನ್ನಿಸ್ತಾ ಇದೆ.